ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಕಂದಾಯ ಇಲಾಖೆಯ ಕಸಾಬಾ ಹೋಬಳಿ ಆರ್ಐಯಾಗಿ ಕಾರ್ಯನಿರ್ವಹಿಸುತ್ತಿದ್ದ ಆರ್ಐ ಮಂಜುನಾಥ್ ಮತ್ತು ಸರ್ವೆ ಇಲಾಖೆ ಎಡಿಎಲ್ಆರ್ ಅಶ್ವಿನಿ ಲೋಕಾಯುಕ್ತ ಬಲೆಗೆ ಬಿದ್ದ ಘಟನೆ ನಡೆದಿದೆ. ಭೂ ಪರಿವರ್ತನೆಗೆ ಮೂವತ್ತು ಸಾವಿರ ರೂಪಾಯಿ ಹಣ ಬೇಡಿಕೆ ಇಟ್ಟಿದ್ದು, ಇಪ್ಪತ್ತು ಸಾವಿರ ಹಣ ಪಡೆಯುವ ವೇಳೆ ಲೋಕಾಯುಕ್ತ ಅಧಿಕಾರಿಗಳು ಮಾಲೂರಿನಲ್ಲಿ ದಾಳಿ ನಡೆಸಿರುವಂತಹ ಘಟನೆ ಶನಿವಾರ ಸಂಜೆ ನಡೆದಿದೆ. ದೊಡ್ಡ ಕಡತೂರು ಗ್ರಾಮದ ಕಾಮಣ್ಣ ಎಂಬುವವರು ನೀಡಿದ ದೂರಿನ ಮೇರೆಗೆ ಬೆಂಗಳೂರಿನ ಲೋಕಾಯುಕ್ತ ಎಸ್ಪಿ ಉಮೇಶ್ ನೇತೃತ್ವದಲ್ಲಿ ಮಾಲೂರು ತಾಲೂಕು ಸೌಧದಲ್ಲಿ ದಾಳಿ ನಡೆಸಲಾಗಿದೆ. ದೊಡ್ಡ ಕಡತೂರು ಗ್ರಾಮದ ಸರ್ವೆ ನಂಬರ್ ಇನ್ನೂರ ಒಂದರ ಮೇಜಿನ ಸ್ಕೆಚ್ ಮತ್ತು ಭೂ ಪರಿವರ್ತನೆಗೆ ಮೂವತ್ತು ಸಾವಿರ ರೂಪಾಯಿಗೆ ಇಬ್ಬರು ಬೇಡಿಕೆ ಇಟ್ಟಿದ್ದು, ಶನಿವಾರ ಬೆಳಗ್ಗೆ ಆರ್ಐ ಮಂಜುನಾಥ್ ಹತ್ತು ಸಾವಿರ ಪಡೆದು ಇನ್ನುಳಿದ ಹಣವನ್ನ ಅಟೆಂಡರ್ಗೆ ದೂರುದಾರ ನೀಡಿದ್ದಾರೆ. ತಾಲೂಕು ಸೌಧದಲ್ಲಿ ಅಟೆಂಡರ್ ಆರ್ಐ ಮಂಜುನಾಥ್ಗೆ ನೀಡುವಾಗ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿ ಬಂಧಿಸಿ ಮುಂದಿನ ತನಿಖೆ ಕೈಗೊಂಡಿದ್ದಾರೆ.